ಸಕ್ಕರೆ ಬೆಲ್ಲ ಜೇನುತುಪ್ಪ ಈ ಮೂರು ಡೈರೆಕ್ಟಾಗಿ ಅವಾಯ್ಡ್ ಮಾಡಿ ಈ ಸಕ್ಕರೆ ಕಾಯಿಲೆ ಮಧುಮೇಹ ಕಾಯಿಲೆ ಏನಂತೀವ ಡಯಾಬಿಟಿಸ್ ಮೆಲಿಟಸ್ ಅಂತೀವಿ ನಾವು ಇದು ಬಹಳ ಕಾಮನ್ ಡಿಸಾರ್ಡರ್ ಇದು ಮೆಟಬಾಲಿಕ್ ಡಿಸಾರ್ಡರ್ ಅಂತೀವಿ ನಾವು ಡಿಸೀಸ್ ಅಲ್ಲ ಇದು ಇಟ್ಸ್ ಎ ಡಿಸಾರ್ಡರ್ ನಿಮಗೆ ಸರಳವಾಗಿ ಅದ್ರ ಬಗ್ಗೆ ಹೇಳಬೇಕು ಅಂದರೆ ನಮ್ಮ ಹೊಟ್ಟೆಯಲ್ಲಿ ಪ್ಯಾಂಕ್ರಿಯಾಸ್ ಅಂತ ಒಂದು ಗ್ಲಾಂಡ್ ಇರುತ್ತೆ ನೂರೈವತ್ತು ಗ್ರಾಮ್ ಅದರೊಳಗೆ ಐಲ್ಯಾಂಡ್ಸ್ ಆಫ್ ಲ್ಯಾಂಗರಾನ್ಸ್ ಅಂತ ಇರುತ್ತೆ ಅದರಿಂದ ಇನ್ಸುಲಿನ್ ಸೆಕ್ರಿಟ್ ಆಗುತ್ತೆ ಈ ಇನ್ಸುಲಿನ್ನ ಉತ್ಪತ್ತಿ ಕಡಿಮೆ ಆದರೆ ಅಥವಾ ಕ್ವಾಲಿಟಿ ಸರಿ ಅಂದರೆ ಆಗ ಸಕ್ಕರೆ ಕಾಯಿಲೆ ಶುರುವಾಗತ್ತೆ ಅದನ್ನು ಟೈಪ್ ಒನ್ ಟೈಪ್ ಟು ಅಂತ ಇರುತ್ತೆ ನಿಮಗೆ ಇವತ್ತು ಆಹಾರದ ಬಗ್ಗೆ ಅಷ್ಟೇ ನಾನು ಹೇಳ್ತೀನಿ ಭಾಳ ಇಂಪಾರ್ಟೆಂಟು ಸಕ್ಕರೆ ಕಾಯಿಲೆ ಇರೋರು ತುಂಬ ಜನಕ್ಕೆ ಒಂದು ಸಾರಿ ಸಕ್ಕರೆ ಕಾಯಿಲೆ ಶುರುವಾಯಿತು ಅಂದರೆ ಅವ್ರಿಗೆ ಯೋಚನೆ ಬರೋದು ಅಯ್ಯೋ ದೇವರೇ ನಾನು ಅನ್ನ ಉಣ್ಣಕ್ಕಾಗಲ್ವಲ್ಲ ಆಗಲ್ವಲ್ಲ ಅಂತ ನಿಮಗೊಂದು ಭಾಳ ಸರಳವಾಗಿ ಹೇಳ್ತೀನಿ ಕ್ಯಾಲರಿ ಅಂತೀವಿ ನಮ್ಮ ಭಾಷೆಯಲ್ಲಿ ಕ್ಯಾಲರಿ ಮ್ಯಾನೇಜ್ಮೆಂಟ್ ನೋಡಿ ಸಕ್ಕರೆ ಕಾಯಿಲೆ ಬಂದ ಮೂರು ಇಂಪಾರ್ಟೆಂಟ್ ಡಯಟ್ಟು ಎಕ್ಸರ್ಸೈಸು ಆಮೇಲೆ ಡ್ರಗ್ಸ್ ಬರೋದು ಡ್ರಗ್ಸ್ ನಲ್ಲಿ ಇಂಜೆಕ್ಷನ್ ಬರುತ್ತೆ ಇನ್ಸುಲಿನ್ ಓರಲ್ ಡ್ರಗ್ಸ್ ಬರುತ್ತೆ ಎಕ್ಸರ್ಸೈಸ್ ನಿಮಗೆಲ್ಲ ಗೊತ್ತೇ ಇದೆ ಮೂವತ್ತೈದು ನಿಮಿಷ ವಾರದಲ್ಲಿ ಐದು ದಿನ ನೀವು ವಾಕಿಂಗ್ ಮಾಡಿ ಬ್ರಿಸ್ಕ್ ವಾಕ್ ಮಾಡಿ ಅಂತ ಹೇಳ್ತೀವಿ ಇನ್ನು ಆರಕ್ಕೆ ಬಂದಾಗೆ ಬಹಳ ಕನ್ಫ್ಯೂಷನ್ ಆಗುತ್ತೆ ನಿಮಗೆ ನಾನು ಸಿಂಪಲ್ ಆಗಿ ನಿಮ್ಗೆ ಹೇಳ್ಬಿಡ್ತೀನಿ ಸಕ್ಕರೆ ಬೆಲ್ಲ ಜೇನುತುಪ್ಪ ಈ ಮೂರು ಡೈರೆಕ್ಟ್ ಆಗಿ ಅವಾಯ್ಡ್ ಮಾಡಿ ಇಲ್ಲಿ ನಿಮ್ಗೆ ಹಂಗೆ ಹೇಳಿ ತುಂಬ ನಾವು ಇವ್ ಡಾಕ್ಟ್ರೇ ನನಗೆ ಒಬ್ಬಡ್ತೀನಿ ಕಾಸಿ ಅಂದ್ರೆ ನಿಮಗೆ ಇನ್ನೂ ಸಿಂಪಲ್ ಆಗಿ ಹೇಳ್ತೀನಿ ದಯವಿಟ್ಟು ಉಗಾದಿ ಹಬ್ಬದ ದಿನ ಒಂದು ಒಬ್ಬ ಟಾಕ್ಸ್ಕೊಳ್ಳಿ ಒಂದಷ್ಟು ತುಪ್ಪ ಹಾಕ್ಕೊಳ್ಳಿ ಖುಷಿಯಿಂದ ತಿನ್ನಿ ಇಷ್ಟು ಕೋಸಂಬರಿ ತಿನ್ನಿ ನಾನು ಯಾಕೆ ಇಷ್ಟು ಸರಳವಾಗಿ ಹೇಳ್ತೀನಿ ಅಂದರೆ ಕ್ಯಾಲರಿ ಬ್ಯಾಲೆನ್ಸಿಂಗ್ ಅಂತೀವಿ ನಾವು ಈಗ ಅನ್ನ ಪಾಲಿಷಡ್ ರೈಸ್ನೊಳಗೆ ಕ್ಯಾಲರಿ ಕಡಿಮೆ ಕ್ಯಾಲರಿ ಜಾಸ್ತಿ ಇರುತ್ತೆ ಫೈಬರ್ ಕಡಿಮೆ ಇರುತ್ತೆ ಇನ್ನೂ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ನಾನು ತುಂಬ ಜನಕ್ಕೆ ಹೇಳಿದ್ದೀನಿ ಸಕ್ಕರೆ ಕಾಯಿಲೆ ಇರೋರು ನಾಲ್ಕು ಟೀ ನೆನಪಿಡಿ ಅಂತ ನಾಲ್ಕು ಟೀ ಅಂದರೆ ನಾಲ್ಕು ಟೀ ಕುಡಿಬೇಕಾ ಡಾಕ್ಟ್ರೆ ಇಲ್ಲ ನಾಲ್ಕ್ ಟೀ ಅಂದ್ರೆ ತಟ್ಟೆ ತುಂಬಾ ತರಕಾರಿ ತಿನ್ನಿ ವೆರಿ ವೆರಿ ಸಿಂಪಲ್ ಇಷ್ಟಪ್ಪ ಮುದ್ದೆ ಇಷ್ಟು ಸೊಪ್ಪು ತರಕಾರಿ ಇಷ್ಟಗಳ ಚಪಾತಿ ಇಷ್ಟು ಸೊಪ್ಪು ತರಕಾರಿ ಇಷ್ಟು ಅನ್ನ ಅನ್ನಕ್ಕೆ ಬಂದಾಗ ಒಂದು ಮಾತು ಅನ್ಪಾಲಿಶ್ಡ್ ರೈಸ್ ಕೆಂಪಕ್ಕಿ ಅನ್ನ ಅಂತೀವಲ್ಲ ದಪ್ಪಕ್ಕಿ ಅನ್ನ ಅಂತೀವಲ್ಲ ಕುಶುಲಕ್ಕಿ ಅನ್ನ ಅಂತೀವಲ್ಲ ಕುಶುಲಕ್ಕಿ ಅನ್ನ ರೇಷನ್ ಅಂಗಡಿ ಅಕ್ಕಿ ಇರುತ್ತಲ್ಲ ಇದನ್ನ ದಯವಿಟ್ಟು ಹೊಟ್ಟೆ ತುಂಬಾ ಉಣ್ಣಿ ಏನು ಆಗಲ್ಲ ಅದ್ರ ಜೊತೆ ಸೊಪ್ಪು ತರಕಾರಿ ಜನರಲ್ ಅದು ಇಷ್ಟು ಅನ್ನ ಇದ್ರೆ ಸೊಪ್ಪು ತರಕಾರಿ ತಟ್ಟೆ ತುಂಬ ತರಕಾರಿ ತಿನ್ನಿ ಅನ್ನೋ ನನ್ನ ಒಂದು ಸ್ಟೇಟ್ಮೆಂಟ್ನ ಮರಿಬೇಡಿ ಆಮೇಲೆ ಭಾಳ ಜನ ನಿಮಗೆ ಗೋಧಿ ತಿಂದರೆ ಏನೋ ಆದರೂ ಪ್ರೋಟೀನ್ ಪಾಯ್ಸನ್ ಆಗುತ್ತೆ ಏನೇನೋ ವಿಚಾರಗಳು ಬರ್ತವೆ ದಯವಿಟ್ಟು ಅದನ್ನು ಮರೆತು ಬಿಡಿ ಚಪಾತಿ ತಿನ್ನಿ ಏನೂ ಆಗೋಲ್ಲ ರಾಗಿ ಮುದ್ದೆ ತಿನ್ನಿ ಈಗ ಸಿರಿಧಾನ್ಯಗಳು ಬಂದಿದ್ದಾವೆ ತಿನ್ನಿ ಅಲ್ಟಿಮೇಟ್ಲಿ ಏನಂದರೆ ನೋಡಿ ನಾವು ಗ್ಲೈಸೆಮಿಕ್ ಇಂಡೆಕ್ಸ್ ಅಂತೀವಿ ಬಾಯಿಗೆ ಸಕ್ಕರೆ ಹಾಕ್ಕೊಂಡ್ರೆ ನಿಮ್ಮ ಬ್ಲಡ್ ಶುಗರ್ ಹೋಗುತ್ತೆ ಅನ್ನ ತಿಂದರೆ ಹಿಂಗೋಗುತ್ತೆ ನಿಮ್ಮ ಬ್ಲಡ್ ಶುಗರು ಮುದ್ದೆ ತಿಂದರೆ ಹೋಗುತ್ತೆ ಸೊ ಎಲ್ಲಿ ಪಾಲಿಶ್ ಮೈದಾ ಒಳಗೆ ಮಾಡಿರೋ ಹೆಚ್ಚಿಗೆ ತಿನ್ನಬೇಡಿ ಯಾವಾಗಲೂ ಕೂಡ ಗ್ಲೈಸೆಮಿಕ್ ಇಂಡೆಕ್ಸ್ ಮೇಂಟೈನ್ ಆಗಬೇಕು ಅದಕ್ಕೆ ನಾನು ಹೇಳಿದ್ದು ಕಾಂಬಿನೇಷನ್ ಆಫ್ ಸೊಪ್ಪು ತರಕಾರಿಗಳಲ್ಲಿ ಸಕ್ಕರೆ ಪದಾರ್ಥ ಅಂದರೆ ಕ್ಯಾಲ್ರಿ ಭಾಳ ಕಡಿಮೆ ಇರುತ್ತೆ ನೀರಿಗೆ ಕ್ಯಾಲ್ರಿ ಇರೋಲ್ಲ ಬೇರೆ ಎಲ್ಲದಕ್ಕೂ ಕ್ಯಾಲ್ರಿ ಇರುತ್ತೆ ಅದರಿಂದ ದಯವಿಟ್ಟು ನಾನು ಸರಳೀಕರಿಸಿದ್ದೀನಿ ಏನು ಬೇಕಾದ್ರೂ ಊಟ ಮಾಡಿ ಬಟ್ ಒಂದು ಡಯಾಬಿಟೀಸ್ಗೆ ಮೂರು ಸಾರಿ ತಿನ್ನೋದನ್ನು ಐದು ಸಾರಿ ತಿನ್ನಿ ಅಂತ ಹೇಳ್ತೀವಿ ನಾವು ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಿ ಹನ್ನೊಂದು ಗಂಟೆಗೆ ಏನಾದರೂ ಒಂದು ಸ್ನ್ಯಾಕ್ ತೊಗೊಳ್ಳಿ ಮುಂದುವರೆಗೆ ಊಟ ಮಾಡಿ ಐದು ಗಂಟೆಗೆ ಒಂದು ಸ್ಮಾಲ್ ಸ್ನ್ಯಾಕ್ ತಗೊಳ್ಳಿ ರಾತ್ರಿ ಎಂಟು ಗಂಟೆಗೆ ಊಟ ಮಾಡಿ ಬಟ್ ಇತ್ತೀಚೆಗೆ ನಿಮ್ಗೆ ಎಲ್ಲಿ ಡಯಾಬಿಟಿಸ್ ರಿವರ್ಸಲ್ ಅಂತ ಹೇಳ್ಬಿಟ್ಟು ಹೊಸ ಕಾನ್ಸೆಪ್ಟ್ ಬಂದಿದೆ ಎರಡನೇ ಸಾರಿ ಉಣ್ಣಿ ಅಂತ ಅದು ಬೇರೆ ಅದು ಅದು ವಿಚಾರನೆ ಬೇರೆ ನಾನು ಎತ್ತ ಇಲ್ಲ ತಲತಲಾಂತರದಿಂದ ಅನುಭವಿಸ್ತಿರ್ತಕ್ಕಂಥ ಈ ವ್ಯವಸ್ಥೆಯನ್ನು ದಯವಿಟ್ಟು ರೆಸ್ಪೆಕ್ಟ್ ಮಾಡಿ ಇಟ್ಸ್ ವೆರಿ ವೆರಿ ಇಂಪಾರ್ಟೆಂಟು ಗೋಧಿ ಪಾಯ್ಸನ್ ಅಲ್ಲ ಅಕ್ಕಿ ತಿನ್ನುಬ ಅನ್ನ ತಿನ್ನಬಾರ್ದು ಅಂತ ಇಲ್ಲ ರಾಗಿ ಮುದ್ದೆ ತುಂಬಾ ಉತ್ತಮ ಅಂತ ಏನು ಇಲ್ಲ ಆದ್ರಿಂದ ದಯವಿಟ್ಟು ಸಕ್ಕರೆ ಕಾಯಿಲೆ ಇರೋರು ಎಕ್ಸಸೈಸ್ ಆ್ಯಂಡ್ ಡಯೆಟ್ ಮೋಸ್ಟ್ ಇಂಪಾರ್ಟೆಂಟು ಆಮೇಲೆ ಡ್ರಗ್ಸ್ಗೆ ಬರುತ್ತೆ